ಇನ್ನು ಬೆಳ್ಳಂ ಬೆಳಗ್ಗೆ SIT ಕಚೇರಿಗೆ ಬಂದಂತ ಸುಜಾತಾ ಭಟ್, ಬೆಳ್ತಂಗಡಿಯ SIT ಕಚೇರಿಗೆ ಬಂದಿರುವಂತ ಸುಜಾತಾ ಭಟ್ ಅನನ್ಯ ಭಟ್ ನಾಪತ್ತೆ ಪ್ರಕರಣ ಸಂಬಂಧ ವಿಚಾರಣೆಗೆ ಹಾಜರಾಗಿದ್ದಾರೆ. ಅನನ್ಯ ಭಟ್ ನಾಪತ್ತೆ ಆಗಿದ್ದಾರೆ ಅಥವಾ ಹತ್ಯೆ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಸುಳ್ಳು ಆರೋಪಗಳನ್ನ ಮಾಡಿದ್ದಾರೆ ಅನ್ನುವಂಥ ಕಾರಣಕ್ಕೆ ಸುಜಾತಾ ಭಟ್ರನ್ನ ಈಗಾಗಲೇ ವಿಚಾರಣೆಗೆ ಕರೆಸಿಕೊಳ್ಳಲಾಗಿದೆ. ಬೆಳಗಿನ ಜಾವನೇ 5 ಗಂಟೆ ಅಷ್ಟೊತ್ತಿಗೆ SIT ಕಚೇರಿಗೆ ಸುಜಾತಾ ಭಟ್ ಎಂಟ್ರಿ ಆಗಿರೋದು. ಅವರ ಒಂದೊಂದು ಹೇಳಿಕೆಗಳು ಕೂಡ ಸಾಕಷ್ಟು ಗೊಂದಲಕ್ಕೀಡು ಮಾಡ್ತಾ ಇದೆ. ಇಬ್ಬರು ವಕೀಲರ ಜೊತೆಗೇನೆ SIT ಕಚೇರಿಗೆ ಬೆಳ್ಳಂ ಬೆಳಗ್ಗೆ ಆಗಮನ ಆಗಿದೆ. SIT ಕಚೇರಿಗೆ ಬಂದು ಅಧಿಕಾರಿಗಳನ್ನ ಎಬ್ಬಿಸಿದಂತ ಸುಜಾತಾ ಭಟ್, ಅಂದ್ರೆ ಅಧಿಕಾರಿಗಳು ಎದ್ದೇಳೋ ಮುನ್ನಾನೇ SIT ಕಚೇರಿಗೆ ಎಂಟ್ರಿ ಆಗಿದ್ದು ಸುಜಾತಾ ಭಟ್. ಅನನ್ಯ ಭಟ್ ನನ್ನ ಮಗಳು ಕಾಣೆಯಾಗಿದ್ದಾಳೆ, ಅಟ್ಲೀಸ್ಟ್ ಸತ್ತು ಹೋಗಿದ್ರೆ ಆ ಮೂಳೆನೋ ಅಸ್ಥಿ ಪಂಜರನೋ ಸಿಕ್ಕರೆ ಅದನ್ನ ನಂಗೆ ತಂದ್ಕೊಡಿ, ನಮ್ಮ ಬ್ರಾಹ್ಮಣ ಸಮುದಾಯದಂತೆ ನಾನು ಹಿಂದೂ ಸಮುದಾಯದಂತೆ ಅಂತ್ಯಕ್ರಿಯೆ ಮಾಡ್ತೀನಿ ಅಂತ ಇವರು ಮುನ್ನೆಲೆಗೆ ಬಂದಿದ್ರು. ತದನಂತರ ಅನನ್ಯ ಭಟ್ ನನ್ನ ಮಗಳೇ ಅಲ್ಲ ಅಂದ್ರು, ಅನನ್ಯ ಭಟ್ ನನ್ನ ಫ್ರೆಂಡ್ ಮಗಳು ಅಂದ್ರು. ಸಾಕಷ್ಟು ಒಂದೊಂದು ಹೇಳಿಕೆನೂ ಒಂದೊಂದು ರೀತಿಯಾಗಿ ಗೊಂದಲಕ್ಕೀಡ್ ಮಾಡಿದ್ವು. ಹೀಗಾಗಿ ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಅನನ್ಯ ಭಟ್ ಕಳೆದೋಗಿದ್ದಾಳೆ ಅಂತ ಏನು ಇವರು ಆರೋಪ ಮಾಡಿದ್ರು, ಅದು ಸುಳ್ಳು ಆರೋಪ ಅನ್ನೋದು ಈಗಾಗಲೇ ಗೊತ್ತಾಗಿದೆ. ಕಾರಣ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅನನ್ಯ ಭಟ್ ನನ್ನ ಮಗಳಲ್ಲ, ನನ್ನ ಫ್ರೆಂಡ್ ವಿಮಲಾ ಏನಿದ್ದಾರೆ ಅವ್ರ ಮಗಳು ಅಂತ. ಹಾಗಾಗಿ ಇಷ್ಟೆಲ್ಲ ಸುಳ್ಳು ಸುಳ್ಳು ಹೇಳಿಕೆ ಕೊಡೋದು ಅಥವಾ ಗೊಂದಲಕ್ಕೀಡ್ ಮಾಡೋದು, ಕರ್ನಾಟಕದ ಜನತೆನೇ ನನ್ನ ಕ್ಷಮಿಸಿ, ದೇಶದವರೆಲ್ಲರೂ ಕೂಡ ಕ್ಷಮಿಸಿ ಅಂತಾನೂ ಹೇಳಿಕೆ ಕೊಟ್ರಲ್ಲ, ಇಷ್ಟೆಲ್ಲ ಪೊಲೀಸರ ಸಮಯ ವ್ಯರ್ಥ ಮಾಡೋದಿರ್ಬೋದು ಅಥವಾ ಮೀಡಿಯಾಗಳ ಮುಂದೆ ಒಂದೊಂದು ರೀತಿ ಹೇಳಿಕೆಗಳನ್ನ ಕೊಡೋದು, ಇದೆಲ್ಲವೂ ಕೂಡ ಒಂದ್ ರೀತಿ ಸಾಮಾಜಿಕ ಶಾಂತಿಯನ್ನ ಕದಲೋದಷ್ಟೇ ಅಲ್ಲ, ಗೊಂದಲಕ್ಕೀಡ್ ಮಾಡುತ್ತೆ. ಯಾವ್ದು ಸತ್ಯ, ಯಾವ್ದು ಸುಳ್ಳು, ಯಾರು ನಿಜ ಹೇಳ್ತಿದ್ದಾರೆ, ಯಾರು ಸುಳ್ಳು ಹೇಳ್ತಿದ್ದಾರೆ ಅಂತ. ಒಂದಷ್ಟು ಜೆನ್ಯೂನ್ ಕೇಸಸ್ ಏನಿದಾವೆ ಆ ಕೇಸಸ್ಗಳು ಕೂಡ ಮುಚ್ಚೋಗೋ ರೀತಿಯಾಗಿ, ಅಂದ್ರೆ ಯಾರು ಸಪೋರ್ಟ್ ಮಾಡ್ತಿರ್ತಾರೆ, ಯಾವುದು ಕಾನೂನಾತ್ಮಕವಾಗಿ ನಡೀತಾ ಇರುತ್ತೆ, ಅದ್ರ ಬಗ್ಗೆನೂ ಪ್ರಶ್ನೆ ಮೂಡುವಂತೆ ಮಾಡ್ಬಿಟ್ಟಿದೆ ಸಾರ್ವಜನಿಕರಲ್ಲಿ. ಕಾರಣ ಕೆಲವೊಂದಷ್ಟು ಜನ ಈಗ ಬಂದ್ರಲ್ವಾ, ತಿಮ್ರೋಡಿ ಅವರ ಅರೆಸ್ಟ್ ಆಯ್ತು, ತದನಂತರ ಜಾಮೀನು ಪಡ್ಕೊಂಡ್ರು. ಮತ್ತೊಂದ್ ಕಡೆ ಯೂಟ್ಯೂಬರ್ ಸಮೀರ್ ಆತ ವಿಚಾರಣೆಗೆ ಹಾಜರಾದ, ಈ ಸುಜಾತಾ ಭಟ್, ಇವರೆಲ್ಲರೂ ಕೂಡ ಏನಿದ್ದಾರೆ ಕೊಡುವಂತ ಹೇಳಿಕೆಗಳ ಮೇಲೆ ಅವರಿಗೇನೆ ಸ್ಟ್ಯಾಂಡ್ ಇಲ್ಲ. ಒಂದೊಂದು ಮಾಧ್ಯಮಗಳ ಹತ್ರ ಒಂದೊಂದು ರೀತಿ ಹೇಳಿಕೆ, ಅವರೇ ವಿಡಿಯೋಗಳನ್ನ ಮಾಡಿ ಬಿಡುಗಡೆ ಮಾಡ್ತಾರೆ, ಅದ್ರಲ್ಲಿ ಒಂದು ಸ್ಟೇಟ್ಮೆಂಟು. ಮತ್ತೊಂದ್ ಕಡೆ ಹೋಗ್ತಾರೆ, ಅನನ್ಯ ಭಟ್ ಬಗ್ಗೆ ಮಾತನಾಡುವಾಗ ಬಹಳ ಎಮೋಷನಲ್ ಆಗಿ ಮಾತನಾಡ್ತಾರೆ ಸುಜಾತಾ ಭಟ್. ಆಕೆ ನನ್ನ ಮಗಳು, ದೂರ ಮಾಡ್ಬಿಟ್ರು, ಚಿಕ್ಕ ಮಗು ಇದ್ದಾಗ್ಲೇ ಹುಟ್ಟಿದ ದಿನಾನೇ ದೂರ ಮಾಡ್ಬಿಟ್ರು ಅಂತ ಎಲ್ಲ ಹೇಳಿದ್ರು. ಹೌದು, ನಿಜ ಇರ್ಬೋದೇನೋ ಅಂತ ಅದಕ್ಕೆ ತಕ್ಕಂತಾನೆ ಇಂಟರ್ವ್ಯೂಸ್ ಆದ್ವು, ಮಾಧ್ಯಮಗಳ ಮುಂದೆ ಸ್ಟೇಟ್ಮೆಂಟ್ ಪಡ್ಕೊಳ್ಳಾಯ್ತು, ಜೊತೆಗೆ ಅವ್ರ ಬಗ್ಗೆ ಒಂದು ಅನುಕಂಪ ಹುಟ್ಕೊಳ್ತು, ನಿಜ ಇರಬಹುದೇನೋ ಅಂತ. ಆದ್ರೆ ಆಕೆ ಇದ್ದಕ್ಕಿದ್ದಂತೆ ಯೂಟ್ಯೂಬ್ ಮಾಧ್ಯಮಕ್ಕೆ ಒಂದು ಇಂಟರ್ವ್ಯೂ ಕೊಟ್ಟಾಗ ಹೇಳಿದ್ರು, ಅನನ್ಯ ಭಟ್ ನನ್ನ ಮಗಳೇ ಅಲ್ಲ, ಯಾರೋ ಹೇಳ್ಕೊಟ್ರು ಅದನ್ನ ಹೇಳ್ದೆ ನಾನು ಅಂತ. ಮತ್ತೊಂದ್ ಕಡೆ ಹೇಳ್ತಾರೆ ಅನನ್ಯ ಭಟ್ ನನ್ನ ಮಗಳೇ, ಅವ್ರ ಮೀಡಿಯಾದವ್ರು ಏನಿದ್ದಾರೆ ಯೂಟ್ಯೂಬ್ ಚಾನಲ್ ಅವರು, ಅವ್ರು ಒತ್ತಾಯ ಮಾಡಿದ್ದಕ್ಕೆ ಹೇಳ್ದೆ ಅಂತ. ಈ ಅಮ್ಮಂಗೆ ತಮ್ಮ ಸ್ಟ್ಯಾಂಡ್ ಏನು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅನನ್ಯ ಭಟ್ ತಮ್ಮ ಮಗಳ ಅಲ್ವಾ, ವಿಮಲಾ ಅವ್ರ ಮಗಳ ಏನು ಅಂತ. ಹೀಗಾಗಿ ಇಷ್ಟೆಲ್ಲ ಸುಳ್ಳು ಆರೋಪಗಳನ್ನ ಮಾಡಿದ್ರಿಂದ ಇವರನ್ನು ಈಗಾಗಲೇ SIT ಕಚೇರಿಗೆ ಬನ್ನಿ ಅಂತ ಹೇಳಿದ್ರು. ಬೆಳ್ಳಂಬೆಳಗ್ಗೆ 5 ಗಂಟೆನೆ ಹಾಜರಾಗ್ಬಿಟ್ಟಿದ್ದಾರೆ. ಇನ್ನು ಕೂಡ SIT ಅಧಿಕಾರಿಗಳು ಎದ್ದಿರ್ಲಿಲ್ಲ. ಅವ್ರಿಗೆ ಇದೊಂದೇ ಕೇಸಾ, ಇದೊಂದೇ ವಿಚಾರನಾ? ದಿನ ಬೆಳಗಾದ್ರೆ ಒಂದ್ ಕಡೆ ಅನಾಮಿಕ ಆಗಿದ್ದಂತ ಚಿನ್ನಯ್ಯ ಏನಿದ್ದಾನೆ ಆತನ ವಿಚಾರಣೆ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕಲೆ ಹಾಕ್ಬೇಕು. ಮತ್ತೊಂದ್ ಕಡೆ FSL ನಿಂದ ರಿಪೋರ್ಟ್ ಬರ್ತಾ ಇದೆಯಾ, ಅಲ್ಲಿ ಏನ್ ಹಂತದಲ್ಲಿದೆ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಹಾಗೆ ಈ ಚಿನ್ನಯ್ಯನ ಕಾಂಟ್ಯಾಕ್ಟ್ ಅಲ್ಲಿ ಯಾರಿದ್ರು, ಆತನ ಮನೆಗೆ ಹೋಗೋದ್ರ ಬಗ್ಗೆ ಅಥವಾ ಉಜಿರೆಯಲ್ಲಿರುವಂತ ನಿವಾಸ ತಲಾಶ್ ಮಾಡೋದ್ರ ಬಗ್ಗೆ ಕೋರ್ಟ್ನಿಂದ ಅನುಮತಿ ಪಡ್ಕೊಳ್ಳುವಂತ ಪ್ರೊಸೀಜರು ಅದು ಇದು ಅಂತ ಎಲ್ಲದರಲ್ಲೂ ಬ್ಯುಸಿ ಆಗಿದ್ದಾರೆ SIT ಅಧಿಕಾರಿಗಳು. ಇವರು ಅನನ್ಯ ಭಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸುಜಾತಾ ಭಟ್ ಬೆಳ್ಳಂ ಬೆಳಗ್ಗೆ 5 ಗಂಟೆಗೆ SIT ಕಚೇರಿಗೆ ಹಾಜರಾಗಿದ್ದಾರೆ. ಇನ್ನೇನು ತನಿಖೆ ಅವರು ಶುರುವಾಗುತ್ತೆ, ಅಲ್ಲಿ ಏನೇನು ಸ್ಟೇಟ್ಮೆಂಟ್ ಕೊಡ್ತಾರೋ ಅನ್ನೋದೇ ಭಯ. ಪ್ರತಿಯೊಬ್ರು ಇವ್ರನ್ನ ಮಾತನಾಡ್ಸೋದಕ್ಕೆ ಹೋಗಂತ ಸಂದರ್ಭದಲ್ಲಿ ಒಂದು ಇವ್ರು ಸುಜಾತಾ ಭಟ್ ಏನಿದ್ದಾರೆ ಜೋರ್ ಜೋರಾಗಿ ಮಾತನಾಡಿ ಇವರೇ ಹೆದರ್ಕೊಳ್ಬೇಕು ಹಂಗ್ ಮಾಡ್ತಾರೆ. ಇನ್ನೊಂದು ಎಮೋಷನಲ್ ಆಗಿ ಮಾತನಾಡ್ತಾರೆ. ಮತ್ತೊಂದು ಮಿಸ್ಗೈಡ್ ಮಾಡೋ ರೀತಿಯಾಗಿ ರಾಂಗ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಒಂದಕ್ಕೊಂದು ಸಂಬಂಧನೇ ಇರೋದಿಲ್ಲ, ಆ ರೀತಿಯಾಗಿ ಹೇಳಿಕೆಗಳನ್ನ ಕೊಡ್ತಾರೆ. ವಯಸ್ಸಾಗಿದೆ ಬಿಡು, ಮರ್ವಿನ್ ಕಾಯಿಲೆ ಇರ್ಬೋದು ಅಂತ ಹೇಳ್ಬೋದು. ಆದ್ರೆ ಈ ಕೇಸಿಗೆ ಸಂಬಂಧಪಟ್ಟಂತೆ ನೋಡಿದಾಗ ಬಹಳ ದೊಡ್ಡ ಕೇಸ್ ಇದು. ಧಾರ್ಮಿಕ ಕ್ಷೇತ್ರಕ್ಕೆ ಹೋದಂತ ನನ್ನ ಮಗಳು ಬರ್ಲೇ ಇಲ್ಲ, ಆಕೆಯ ಜೊತೆಗೆ ಫ್ರೆಂಡ್ಸ್ ಹೋಗಿದ್ರು ಅಂತಾರೆ, ಫ್ರೆಂಡ್ಸ್ನ ಮೀಟೇ ಮಾಡ್ಲಿಲ್ಲ ನಾನು ಅಂತಾರೆ. ಆಮೇಲೆ ಆಕೆ ಏನಾದ್ಲು ಅಂತ ಗೊತ್ತಿಲ್ಲ, ನನ್ನನ್ನು ಕಿಡ್ನಾಪ್ ಮಾಡಿದ್ರು, ನನ್ನ ತಲೆಗೂ ಹೊಡೆದ್ರು, ಹೊಲಿಗೆ ಹಾಕಿದಾರೆ ತಲೆಗೆ ಅಂತೆಲ್ಲ ಹೇಳ್ತಾರೆ. ಈಗ ನೋಡಿದ್ರೆ ಅದೆಲ್ಲವೂ ಸುಳ್ಳು, ಯಾರೋ ಹೇಳ್ಕೊಟ್ಟಿದ್ರು ಅಂತಾರೆ. ಯಾವ್ದು ನಂಬ್ತೀರಾ? ಹಾಗಾಗಿ ಇವತ್ತು ವಿಚಾರಣೆ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಕೂಡ ಶುರುವಾಗುತ್ತೆ. ನೋಡೋಣ ಇವತ್ತು ಸುಜಾತಾ ಭಟ್ ಏನ್ ಹೇಳ್ತಾರೆ, ಏನ್ ಹೇಳಿಕೆಗಳನ್ನ ಕೊಡಬಹುದು ಅಂತ.